ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಾಗಿದ್ದೀರ ಅನ್ಕೊಂಡಿನಿ ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ಸಿಂಪಲಾಗಿ ಶಾವ್ಗೆ ಪಾಯಸ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ತುಂಬಾ ಸಿಂಪಲಾಗಿ ಶಾವ್ಗೆ ಪಾಯಸ ಮಾಡ್ಕೋಬೇಕಲ್ಲಕತ್ತೀನಿ ರೀ. ಅದು ಯಾವ ಥರ ಮಾಡೋದು ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ. ಶಾವ್ಗೆ ಪಾಯಸ ಮಾಡ್ಲಕ್ಕ ಇಲ್ಲಿ ನಾನು ಒಂದು ಅರ್ಧ ಕೆಜಿ ಆಗಷ್ಟು ಶಾವ್ಗೆ ತೊಗೊಂಡೀನಿ ರೀ. ಇದು ಕೈಯಿಂದ ಒಂದು ಸ್ವಲ್ಪ ಮುರ್ಕೊಂಡಿನಿ ರೀ, ಹಾಗಾಗಿ ಸ್ವಲ್ಪ ಕಾಣಕತ್ತಾವು. ಅರ್ಧ ಕೆಜಿ ಪ್ಯಾಕೆಟ್ ಅದ ರೀ ಇದು. ಇಲ್ಲಿ ಸಕ್ಕರೆ ತೊಗೊಂಡ್ರಿ, ಒಂದು ಬಟ್ಲದಷ್ಟು ಸಕ್ಕರೆ ತೊಗೊಂಡಿನಿ. ರುಚಿ ನೋಡ್ಕೊಂಡು ಹಾಕೋತೀನಿ ರೀ. ಗೋಡಂಬಿ, ಒಣ ದ್ರಾಕ್ಷಿ, ಏಲಕ್ಕಿ ಕೂಡ ಜಜ್ಜಿ ಇಟ್ಕೊಂಡಿನಿ ರೀ. ಬಾದಾಮಿ ಇದ್ರೆ ಹಾಕೋರಿ, ಚೆನ್ನಾಗಿರ್ತದೆ ಬಾದಾಮಿ. ಬಾದಾಮಿ ಖಾಲಿ ಆಗ್ಯದ ಇವಾಗ, ಹಂಗಾಗಿ ನಾ ಬಾದಾಮಿ ಹಾಕ್ತಾಯಿಲ್ಲ ಇವಾಗ. ನಾನು ಗ್ಯಾಸ್ ಹಚ್ಚಿ ಬೋಗಣ್ಯಾಗ ಹಾಲು ಹಾಕಿ ಕಾಯಕ್ಕೆ ಇಟ್ಟೀನಿ ರೀ. ನಾನು ಆಲ್ರೆಡಿ ಹಾಲು ಕಾಯ್ದಾವು. ನಾನು ಮುಂಚೆನೇ ಹಾಲು ಕರೆಕ್ಟಾಗಿ ಕಾಯ್ಬೇಕಂತೇಳಿ ಕಾಯ್ಲಿಕ್ಕೆ ಇಟ್ಟಿದ್ದೆ ರೀ. ಹಾಲು ಮಾತ್ರ ಚೆನ್ನಾಗಿ ಕಾಯಿಸ್ಕೋಬೇಕ್ರಿ. ಕಲರ್ ಬರ್ತದೆ ನೋಡ್ರಿ, ಕೆಂಪು ಕಲರ್, ಆ ಥರ ಬರೋಂಗ ನಾವು ಹಾಲು ಕಾಸ್ಕೊಂಡು ಪಾಯಸ ಮಾಡಿದೆವು ಅಂದ್ರೆ ಸಖತ್ ಟೇಸ್ಟ್ ಇರ್ತದೆ ರೀ. ಇಲ್ಲಿ ನಾ ಒಂದು ಪ್ಯಾಕೆಟ್ ಆಗೋಷ್ಟು ಹಾಲು ತೊಗೊಂಡೀನಿ. ಅದಕ್ಕೆ ಒಂದು ಅರ್ಧ ಗಿಲಾಸಿನಕ್ಕಿಂತ ಸ್ವಲ್ಪ ಹೆಚ್ಚೆ ನೀರು ಸೇರಿಸ್ಕೊಂಡೀನಿ ರೀ ಇದಕ್ಕೆ. ಮತ್ತು ಬೇಕಿದ್ರೆ ಬರೀ ಹಾಲಲ್ಲಿ ಕೂಡ ಮಾಡ್ತಾರೆ ರೀ. ನಾ ಭಾಳ ಹಾಲು ಇದು ಆತಾವ ಅಂದ್ಕೆ ಸ್ವಲ್ಪ ನೀರು ಸೇರ್ಸೀನಿ ಇದಕ್ಕೆ. ಇವಾಗ ಹಾಲು ಕಾದವ್ರಿ ಇವು. ಇದ್ರೊಳಗೆ ಸಕ್ರೆ ಹಾಕಿಬಿಡ್ತೀನಿ ರೀ. ಇವಾಗ ಸಕ್ರೆ ಹಾಕ್ತಂದ್ರೆ ಸಕ್ರೆ ಕರಗ್ತದೆ ರೀ. ನೋಡ್ಕೊಂಡು ನೋಡ್ಕೊಂಡು ಹಾಕ್ತೀನಿ ರೀ. ನಾ ಇಷ್ಟೂ ಹಾಕಂಗಿಲ್ಲ, ನಾ ರುಚಿ ನೋಡ್ಕೊಂಡು ನೋಡಿಕೊಂಡು ಹಾಕೋತೀನಿ. ಸುಮ್ಮ ಅಂದಾಜು ಮ್ಯಾಗ ಮಾಡಾಕತ್ತೀನಿ ರೀ, ಯಾವ್ದು ಅಳತೆ ಮ್ಯಾಗ ನಾ ಮಾಡ್ತಾಯಿಲ್ಲ. ಇವಾಗ ಇದು ಸಕ್ರೆ ಕಾಯತನ ಇನ್ನೊಂದು ಸ್ವಲ್ಪ ಹಾಲು ಕಾಸ್ಕೊಂಡು ತೊಗೊಳಮ್ರಿ. ಫುಲ್ಲ ಸಕ್ರೆ ಕರಗ್ಬೇಕ್ರಿ ಇದ್ರಾಗ. ಮತ್ತು ಸಕ್ರೆ ಬೇಡ ಅನ್ನೋರು ಬೆಲ್ಲನೂ ಕೂಡ ಹಾಕೊಂಡು ಮಾಡ್ತಾರೆ ರೀ. ಬೆಲ್ಲನೂ ಅದನ್ನು ಕೂಡ ಭಾಳ ಚಂದ ಆಗ್ತದ. ಬೆಲ್ಲನೂ ನಮ್ಮ ಮನ್ಯಾಗ ಮಕ್ಕಳು ಸಕ್ರೆ ಹಾಕಿ ಮಾಡಿದ್ರೆ ಜಾಸ್ತಿ ತಿಂತಾರೆ ರೀ. ಹಾಗಾಗಿ ನಾ ಸಕ್ರೆ ಹಾಕಿ ಮಾಡಾಕತ್ತೀನಿ ರೀ. ಗ್ಯಾಸ್ ಹಚ್ಚಿ ನಾ ಒಂದು ಚಿಕ್ಕ ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿನಿ. ಇವಾಗ ಗೋಡಂಬಿ, ಒಣ ದ್ರಾಕ್ಷಿ ಮತ್ತು ಶಾವ್ಗೆ ಅದಾವಲ್ಲ ರೀ, ಅವು ಹುರ್ಕೊಳಮ್ರಿ. ಫಸ್ಟಿಗೆ ಗೋಡಂಬಿ, ಒಣ ದ್ರಾಕ್ಷಿ ಹುರ್ಕೋತೀನಿ ರೀ. ಗೋಡಂಬಿ ಹಾಕೊಳಕತ್ತೀನಿ ರೀ, ಒಣ ದ್ರಾಕ್ಷಿ ಒಂದು ಸ್ವಲ್ಪ ತುಪ್ಪದಾಗ ಫ್ರೈ ಮಾಡಮ್ರಿ. ಒಂದು ಸ್ವಲ್ಪ ತುಪ್ಪನ್ಯಾಗ ಕರ್ದು ಹಾಕೊಂಡೇವಂದ್ರೆ ಶಾವ್ಗೆ ಪಾಯಸ ಸೂಪರ್ ಆಗ್ತದೆ ರೀ. ಅದಕ್ಕೆ ನಾ ಇಲ್ಲಿ ಕರಿದು ತೊಗೊಳಕತ್ತೀನಿ.
ದ್ರಾಕ್ಷಿ ಎಣ್ಣೆಗೆ ಫ್ರೈ ಆಗ್ಯಾವ್ರಿ. ದ್ರಾಕ್ಷಿ ತೆಗಿತೀನಿ. ಗೋಡಂಬಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ದ್ರಾಕ್ಷಿ ತುಪ್ಪದೊಳಗೆ ಫ್ರೈ ಆಗ್ಯವು, ತೆಗೆದೇನಿ ರೀ. ನಾ ಇನ್ನೂ ಗೋಡಂಬಿ ಇಟ್ಟೀನಿ. ಇವಾಗ ಒಂದು ನಾಲ್ಕು ಲವಂಗ ತೊಗೊಂಡೀನಿ ರೀ. ನಾಲ್ಕು ಲವಂಗ ಹಾಕ್ಕೊಂಡೀನಿ. ಲವಂಗ ಹಾಕೊಂಡ್ರೂ ಪಾಯಸ ಸಖತ್ ಟೇಸ್ಟ್ ಆಗ್ತದೆ, ಅಷ್ಟೇ ಘಮನೂ ಬರ್ತದೆ ರೀ. ಹಾಗಾಗಿ ನಾಲ್ಕು, ಎರಡು ಮುರಿದು ಹಾಕ್ಕೊಂಡೀನಿ, ಎರಡು ಫುಲ್ ಅಪ್ಟ ಹಾಕ್ಕೊಂಡೀನಿ ರೀ. ಅದನ್ನು ಕೂಡ ಒಂದು ಸ್ವಲ್ಪ ತುಪ್ಪನೊಳಗೆ ಫ್ರೈ ಮಾಡ್ತೀನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಸಾಕ್ರಿ. ಇದು ನೋಡಿ ಇಷ್ಟಾಗೈತಿ, ತೆಗಿತೀನಿ ರೀ. ಇವಾಗ ಗೋಡಂಬಿ, ಒಣ ದ್ರಾಕ್ಷಿ, ಲವಂಗ ಫ್ರೈ ಮಾಡಿ ತೊಗೊಂಡೇನಿ. ಇವಾಗ ಶಾವ್ಗೆ ಹಾಕೋತೀನಿ ನೋಡ್ರಿ. ಅದೇ ತುಪ್ಪಿನಾಗ ಶಾವ್ಗೆ ಹಾಕ್ಕೊಂಡು ಹುರ್ಕೋತೀನಿ ರೀ ಒಂದು ಸ್ವಲ್ಪ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಹುರ್ಕೊಂಡು ತೊಗೋತೀನಿ ರೀ ಇದನ್ನು. ನೋಡ್ರಿ, ಇಷ್ಟು ಈ ಥರ ಕಲರ್ ಚೇಂಜ್ ಆಗಂಗೆ ಹುರ್ಕೊಂಡೀನಿ ರೀ. ಇವಾಗ ಇದನ್ನು ಕೆಳಗೆ ಇಳಿಸ್ತೀನಿ ರೀ. ನೋಡಿರಿ, ಎಷ್ಟು ಕಲರ್ ಚೇಂಜ್ ಆಗೋ ತನಕ ನಾನು ಕೆಂಪಗೆ ಹುರ್ಕೊಂಡು ತುಪ್ಪ ಹಾಕ್ಕೊಂಡು. ಕಾಯಕಂತ ಹಾಲು ಇಟ್ಟಿದ್ನಲ್ರಿ, ಫುಲ್ ಸಕ್ಕರೆ ಕರಿಗ್ಯದ. ಇವಾಗ ಎಲ್ಲ ಒಟ್ಟು ಸಕ್ಕರೆ ಕರಿಗ್ಯದ ನೋಡ್ರಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟು ತುಪ್ಪ ಸೇರಿಸ್ಕೋತೀನಿ ರೀ. ಹಾಲಾಗ ತುಪ್ಪ ಸೇರಿಸ್ಕೊಳ್ಕತ್ತೀನಿ. ತುಪ್ಪ ಇಷ್ಟ ಇಲ್ಲ ಅಂದ್ರೆ ಬಿಡ್ಬೋದ್ರಿ. ತುಪ್ಪ ಹಾಕಿದ್ರೇ ಹಾಲಿನ ಪಾಯಸ ಸಖತ್ತಾಗಿ ಬರ್ತದೆ. ಇವಾಗ ಹುರಿದು ಇಟ್ಕೊಂಡಿವಲ್ರಿ ಶಾವ್ಗೆ, ಅದು ಹಾಕ್ಕೊಳೋಣ. ಇದು ಶಾವ್ಗೆ ಇದ್ರೊಳಗೆ ಸೇರಿಸ್ತೀನಿ. ನೋಡ್ರಿ, ನಾನು ಅಷ್ಟು ಶಾವ್ಗೆ ಇದ್ರೊಳಗೆ ಹಾಕ್ಕೊಂಡೆ. ಇದು ಇವಾಗ ಚೆನ್ನಾಗಿ ಕುದಿಬೇಕ್ರಿ. ಹುರಿದು ಇಟ್ಕೊಂಡಿವು ಗೋಡಂಬಿ, ಒಣ ದ್ರಾಕ್ಷಿ ಹಾಕ್ತೀನಿ ರೀ. ಇದು ಏಲಕ್ಕಿ ಜಜ್ಜಿ ಹಾಕ್ಕೊಂಡಿದ್ದೇನೆ ರೀ, ಅದು ಹಾಕೊಳ್ಳೋದು ಬೇಡ. ಅದ್ರದ್ದು ಬರೀ ಸೊಟ್ಟಿ ಮಾತ್ರ ಹಾಕೊಳ್ಕೊತೀನಿ. ಇವಾಗ ಇವೆಲ್ಲ ಹಾಕೋದು. ಇದು ಏಲಕ್ಕಿ ಲಾಸ್ಟಿಗೆ ಹಾಕಮ್ಮ. ಇದು ಇವಾಗ ಶಾವ್ಗೆ ಕುದಿಬೇಕಲ್ರಿ, ಒಂದು ಸ್ವಲ್ಪ ಹಾಲಾಗ ಕುದಿಸ್ಕೊಂಡು ತೊಗೋತೀನಿ ರೀ. ಅಂದಾಗ ಇದು ಕರೆಕ್ಟ್ ಆಗ್ತದ. ಇವಾಗ ನೋಡ್ಕೋತ ಇರ್ಬೇಕ್ರಿ ಇದು, ಇಲ್ಲಂದ್ರೆ ಯಾಕಂದ್ರೆ ಉಕ್ಕಿ ಬಿಡ್ತದೆ. ಉಕ್ತಂದ್ರೆ ಒಟ್ಟು ಇದ್ರ ಸ್ವಾದೆಲ್ಲ ಚೆಲ್ಲಿ ಬಿಡ್ತದೆ ರೀ. ಹಾಲಿನ ತುಪ್ಪ ಅದೆಲ್ಲ ಉಕ್ತಂದ್ರೆ ಟೇಸ್ಟೇ ಹೋಗ್ಬಿಡ್ತದೆ ಅದು. ಇದು ಉಕ್ಕಕ್ಕೆ ಬಿಡಬಾರ್ದು ರೀ. ಹಾಗೆ ನಾವು ಚಮಚಲೆ ಕೈ ಆಡಿಸ್ತಾ ಕೈ ಆಡಿಸ್ತಾನೆ ಇರಬೇಕು. ಇಲ್ಲಾಂದ್ರೆ ಹಾಲು ಆಗ್ಯದಲ್ರಿ, ಹಂಗಾಗಿ ಹಾಲು ಇರೋದ್ರಿಂದ ಇದು ಬೇಗನೆ ಉಕ್ಕುತ್ತದ. ನಾವು ಹಾಗೆ ಸ್ವಲ್ಪ ಗ್ಯಾಸ್ ಸಣ್ಣಿಟ್ಟು ತಿರುಗ್ತಾನೆ ಇರ್ಬೇಕ್ರಿ. ಇದು ನಾನು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿರಿ, ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಯದ ಇದು.
ಆಲ್ಮೋಸ್ಟ್ ಅರ್ಧ ಕುದ್ದಾಗ್ಯದ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳಮ್ರಿ ಇದಕ್ಕೆ. ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ತೊಗೊಂಡೆ ಅಂದ್ರೆ ಕರೆಕ್ಟಾಗಿ ರೆಡಿ ಆಗ್ತದೆ ರೀ. ಇದಕ್ಕೆ ನಾನು ಒಂದು ಬಟ್ಲಾದಾಗ ಸಕ್ಕರೆ ತೊಗೊಂಡಿದ್ದೀನಲ್ಲ ರೀ, ಇದಿಷ್ಟು ಸಕ್ಕರೆ ಉಳ್ದದ ನೋಡ್ರಿ, ಅಷ್ಟು ಹಾಕೊಂಡಿಲ್ಲ. ಎಷ್ಟು ಸಕ್ಕರೆ ಉಳ್ದದ ಅದಷ್ಟೇ ಕರೆಕ್ಟಾಗ್ಯದ. ಇದನ್ನು ಇವಾಗ ಹಾಗೇನೆ ಎತ್ತಿಟ್ಟಿನಿ. ಅದಕ್ಕೆ ಹೇಳಿದೆ ರೀ ನಾ ನೋಡಿಕೊಂಡು ಅಂದಾಜು ಮ್ಯಾಗೆ ಮಾಡ್ಕೋತೀನಿ ಅಂತೇಳಿ. ಇವಾಗ ಇದು ಇನ್ನೂ ಒಂದು ಎರಡು ಹೋಗ ಆಗಷ್ಟು ಕುದಿಸ್ಕೊಂಡ್ರೆ ರೆಡಿ ಐತ್ರಿ. ಸಖತ್ ಸ್ಮೆಲ್ ಬರಕತ್ತದ ನೋಡ್ರಿ, ಘಮ ಅಲ್ಲಕತ್ತದ, ಅಷ್ಟು ಘಮ ಬರಕತ್ತದ, ಘಮ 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 ಅನ್ನಕತ್ತದ ನೋಡ್ರಿ. ಇದು ಇನ್ನೊಂದು ಸ್ವಲ್ಪ ಒಂದು 2 ನಿಮಿಷ ಆಗಷ್ಟು ಕುದಿಸ್ಕೊಂಡು ತೊಗೋತೀನಿ ರೀ. ಹಾಲು ಮಾತ್ರ ಚಂದ ಕಾಸ್ಬೇಕ್ರಿ. ಹಾಲು ಕೆಂಪಗಾಗತನ ಕಾಸ್ಕೊಂಡೇವಲ್ರಿ, ಶಾವಿಗೆ ಪಾಯಸ ಸೂಪರಾಗಿ ಬರ್ತದೆ ನೋಡ್ರಿ. ಹಾಲು ಅಂಕರ ನಾರೇ ಬೆಳಗ್ಗೆ ಒಲೆ ಹಚ್ಚಿದ್ದೆ ನಾ, ಒಲೆ ಕಿಚ್ಚನ ಮ್ಯಾಗ ಹಾಲು ಇಟ್ಬಿಟ್ಟಿದೆ, ಸಖತ್ತಾಗಿ ಹಾಲು ಕಾಯ್ದವ್ರಿ. ಹಾಗಾಗಿ ಪಾಯಸ ಸೂಪರಾಗಿ ಬಂದದ. ಮತ್ತು ಪಾಯಸದ ಘಮ ಅಂಕರ ಕಂಡಪಟ್ಟಿ ಹೊಂಟದ ನೋಡ್ರಿ. ಇದೇನೋ ಸ್ವಲ್ಪ ಕುದಿಸಿ ತೆಗಿತೀನಿ ರೀ. ನೋಡ್ರಿ, ನಾ ಗ್ಯಾಸಿನ ಮ್ಯಾಗಿಂದು ಕೆಳಗೆ ಇಳಿಸೀನಿ. ಇವಾಗ ಸಖತ್ತಾಗಿ ಬಂದದ ನೋಡ್ರಿ ಇದು. ಶಾವಿಗೆ ಮಾತ್ರ ಕೆಂಪಗಾಗಂಗೆ ಹುರ್ಕೋಬೇಕ್ರಿ, ಸೂಪರ್ ಟೇಸ್ಟ್ ಕೊಡ್ತದ. ನಾ ಅವಾಗ ಹೇಳ್ದಕ್ಕ ಏಲಕ್ಕಿ ಇವಾಗ ಹಾಕೊಳ್ಕತ್ತೀನಿ ನೋಡ್ರಿ. ಏಲಕ್ಕಿ ಅವಾಗ ಹಾಕೊಂಡೇವಂದ್ರೆ ಕುದ್ದು ಕುದ್ದು ಏಲಕ್ಕಿ ಸ್ಮೆಲ್ಲ ಹೋಗ್ಬಿಡ್ತೈತ್ರಿ. ಹಾಗಾಗಿ ಮ್ಯಾಲೆ ಹಾಕೊಂಡೆ ನಾನು. ಇವಾಗ ಇದು ಒಂದು ಬೌಲಿಗೆ ಸರ್ವ್ ಮಾಡ್ಕೊತೀನಿ ರೀ. ಸೂಪರಾಗಿ ಘಮ ಬರಕತ್ತ ನೋಡ್ರಿ ಇದ್ರದ್ದು. ರೆಡಿ ಐತಿ ನೋಡ್ರಿ ನಾವು ಮಾಡಿರುವಂಥ ಪಾಯಸ, ಶಾವಿಗೆ ಪಾಯಸ ಸೂಪರಾಗಿ ಬರ್ತದ ನೋಡ್ರಿ. ಅಟ್ಟೆ ಟೇಸ್ಟ್ ಕೂಡ ಆಗ್ಯದ್ರಿ. ತುಪ್ಪ ಏಲಕ್ಕಿ ಎಲ್ಲ ಹಾಕಿದ್ರದಿಂದ ಹೆಂಗೆ ಬಂದದಂತ ಹೇಳ್ರಿ. ನಾವು ಮಾಡಿರುವಂಥ ಶಾವಿಗೆ ನಿಮ್ಮ ಪಾಯಸ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.